ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಹನುಮಂತನು ಸಮುದ್ರವನ್ನು ಲಂಘಿಸಿ ಲಂಕಾ ದ್ವೀಪಕ್ಕೆ ಹೋಗಿ ಲಂಕಾ ನಗರದೊಳಗೆ ಪ್ರವೇಶಿಸಿ ಸೀತೆಯನ್ನು ಕಂಡು ಬಂದಿದ್ದಾನೆ. ಅಷ್ಟೇ ಅಲ್ಲ, ಅಲ್ಲಿದ್ದ ರಾಕ್ಷಸರನ್ನು ನಿಗ್ರಹಿಸಿ ರಾವಣನ ಎದುರೇ ನಿಂತು ಸೆಡ್ಡು ಹೊಡೆದು ಆತ ಕೊಟ್ಟ ಶಿಕ್ಷೆಯಾಗಿ ಬಾಲಕ್ಕೆ ಬೆಂಕಿ ಹಚ್ಚಿದಾಗ ಅದನ್ನೇ ಬಳಸಿಕೊಂಡು ಇಡೀ ಲಂಕಾ ನಗರಕ್ಕೂ ಬೆಂಕಿ ಹಚ್ಚಿ ಸೀತಾದೇವಿಯು ಮಾತ್ರವೇ ಕ್ಷೇಮವಾಗಿರುವಂತೆ ನೋಡಿಕೊಂಡು ಮತ್ತೊಮ್ಮೆ ಸೀತಾದೇವಿಯನ್ನು ಸಂದರ್ಶಿಸಿ ಮತ್ತೆ ಸಮುದ್ರವನ್ನು ಲಂಘಿಸಿ ತನ್ನ ಸ್ನೇಹಿತರ ಬಳಿಗೆ ಸಾರಿದ್ದಾನೆ. ಈಗ ಅವರೆಲ್ಲರೂ ಶ್ರೀರಾಮಚಂದ್ರನ ಬಳಿಗೆ ಹಿಂತಿರುಗಿ ಹೋಗುತ್ತಿರುವರು. ಕಿಷ್ಕಿಂಧೆಯಲ್ಲಿ ಶ್ರೀರಾಮ ಲಕ್ಷ್ಮಣರು ಸುಗ್ರೀವನು ಇವರ ಬರವನ್ನೇ ನಿರೀಕ್ಷಿಸುತ್ತಿದ್ದರು. ಸೀತಾದೇವಿಯನ್ನು ಹುಡುಕಲು ಇತರ ದಿಕ್ಕುಗಳಿಗೆ ಹೋಗಿದ್ದ ಕಪಿಗಳೆಲ್ಲ ನಿರಾಸೆಯಿಂದ ಆಗಲೇ ಹಿಂದಿರುಗಿದ್ದರು. ಸುಗ್ರೀವನು ಹನುಮಂತ ಜಾಂಬವಂತರು ಏಕೆ ಬರಲಿಲ್ಲವೆಂದು ಚಡಪಡಿಸುತ್ತಿದ್ದನು. ಹನುಮಂತ ಮೊದಲಾದವರು ಕಿಷ್ಕಿಂಧೆಗೆ ಹಿಂದಿರುಗಿದ ಕೂಡಲೇ ಎಲ್ಲರೂ ಅವ ಆದರ ಸಡಗರಗಳಿಂದ ಅವರನ್ನು ಮುತ್ತಿಕೊಂಡರು. ಹನುಮಂತನು ಶ್ರೀರಾಮ ಲಕ್ಷ್ಮಣರಿಗೂ ಸುಗ್ರೀವನಿಗೂ ನಮಸ್ಕರಿಸಿದನು. ಅನಂತರ ಹೇಳುತ್ತಾನೆ, ಭೂ, ಸೀತಾದೇವಿ ಕುಶಲದಿಂದ ಇದ್ದಾರೆ. ಆಗ ಎಲ್ಲರಿಗೂ ಅದನ್ನು ಕೇಳಿ ಆನಂದ ಆಶ್ಚರ್ಯಗಳು ಉಂಟಾದವು. ಆಹಾ, ಹನುಮಂತನು ಸೀತೆಯನ್ನು ಕಂಡು ಬಂದಿದ್ದಾನೆ ಎಂದು ಸಂಭ್ರಮಗೊಂಡರು. ಇಲ್ಲಿ ಹನುಮಂತನ ವಾಕ್ಚಾತುರ್ಯವನ್ನು ಗಮನಿಸಿ. ಪ್ರಭು ಶ್ರೀರಾಮಚಂದ್ರನು ಕೇಳಲು ಬಯಸಿದ್ದುದು ಹನುಮಂತನ ಸೀತ ಸಮುದ್ರೋಲ್ಲಂಘನವಲ್ಲ, ಸಂಕಾ ನಗರ ಪ್ರವೇಶವಲ್ಲ, ಅಥವಾ ಲಂಕೆಯಲ್ಲಿ ಆತ ಮಾಡಿದ ಸಾಹಸವನ್ನಲ್ಲ. ಮೊದಲು ಸೀತಾದೇವಿ ಕುಶಲದಿಂದ ಇದ್ದಾಳೆ ಎಂಬ ಮಾತೆ ಶ್ರೀರಾಮಚಂದ್ರನಿಗೆ ಅರ್ಧ ಜೀವ ಬಂದಂತಾಯಿತು. ಆಗ ಶ್ರೀರಾಮನು ಕೇಳುತ್ತಾನೆ, ಹನುಮಂತ, ನೀನು ತಂದಿರುವ ವಾರ್ತೆ ಅತ್ಯಂತ ಆನಂದವಾಗಿದೆ. ವಿಷಯವನ್ನು ವಿವರವಾಗಿ ತಿಳಿಸು. ಈ ರೀತಿಯಾಗಿ ಶ್ರೀರಾಮಚಂದ್ರನು ಕೇಳಿದಾಗ ಹನುಮಂತನು ತಾನು ಕಿಷ್ಕಿಂಧೆಯನ್ನು ಬಿಟ್ಟು ಹೊರಟ ದಿನದಿಂದ ಆವರೆಗೆ ನಡೆದ ಎಲ್ಲ ಸಂಗತಿಗಳನ್ನು ವಿವರವಾಗಿ ತಿಳಿಸಿದನು. ಅನಂತರ ಸೀತಾದೇವಿಯಿಂದ ಪಡೆದಿದ್ದ ಚೂಡಾಮಣಿಯನ್ನು ಶ್ರೀರಾಮನಿಗೆ ಕೊಟ್ಟನು. ಶ್ರೀರಾಮನಿಗೆ ಅದನ್ನು ನೋಡಿದ ಕೂಡಲೇ ಸೀತೆಯ ನೆನಪು ಬಂದಿತು. ತಟ ತಟನೆ ಕಣ್ಣೀರು ಉದುರಿತು. ಹನುಮಂತನು, ಭೂ, ಸೀತಾದೇವಿ ಇನ್ನೊಂದು ತಿಂಗಳೊಳಗಾಗಿ ನಿಮ್ಮನ್ನು ಲಂಕೆಯಲ್ಲಿ ನಿರೀಕ್ಷಿಸುತ್ತಾರೆ. ನಾನು ಅವರಿಗೆ ಇನ್ನೊಂದು ತಿಂಗಳೊಳಗೆ ಲಂಕೆಯಲ್ಲಿ ಕಪಿಗಳ ಗರ್ಜನೆಯನ್ನು, ಶ್ರೀರಾಮನ ಬಿಲ್ಲಿನ ಠೇಂಕಾರವನ್ನು ಕೇಳುತ್ತೀರಿ. ಈ ರಾಕ್ಷಸರು ಬೆಂಕಿಗೆ ಬಿದ್ದ ಪತಂಗಗಳಂತೆ ಪಟ ಪಟನೆ ಪ್ರಾಣ ಬಿಡುವುದನ್ನು ನೋಡುವಿರಿ. ಯುದ್ಧದಲ್ಲಿ ಶ್ರೀರಾಮಚಂದ್ರ ಪ್ರಭುವು ರಾವಣನನ್ನು ಕೊಂದು ನಿಮ್ಮನ್ನು ಸೆರೆಯಿಂದ ಬಿಡಿಸಿಕೊಂಡು ಹೋಗುವರು ಎಂದು ಆಶ್ವಾಸನೆ ನೀಡಿದ್ದೇನೆ ಎಂದನು.
ಹನುಮಂತನ ಸಾಹಸದ ಕಥೆಯನ್ನು ಕೇಳಿ ಶ್ರೀರಾಮನಿಗೆ ಅತ್ಯಾನಂದವಾಯಿತು. ಅವನು ಹನುಮಂತನನ್ನು ಆದರದಿಂದ ಬಿಗಿದಪ್ಪಿಕೊಂಡನು. ಇದಕ್ಕಿಂತ ಹೆಚ್ಚಿನ ಭಾಗ್ಯ ಯಾವ ಭಕ್ತನಿಗೆ ಇನ್ನೇನು ಬೇಕಾಗಿದೆ? ಯಾವ ಮುತ್ತು ರತ್ನ ಕನಕ ವಜ್ರ ವೈಡೂರ್ಯಗಳನ್ನು ಕೊಟ್ಟರೂ ಅದೆಲ್ಲಕ್ಕೂ ಒಂದು ಅಂತ್ಯವಿರುತ್ತದೆ. ಆದರೆ ಪ್ರಭುವಾದ ಶ್ರೀರಾಮಚಂದ್ರನು ಕೊಟ್ಟ ಆಲಿಂಗನದಿಂದ ಹನುಮಂತನ ಜೀವನವೇ ಧನ್ಯವಾಗುತ್ತದೆ. ಅನಂತರ ಶ್ರೀರಾಮನು ಸುಗ್ರೀವನನ್ನು ಕುರಿತು, ಸುಗ್ರೀವ, ಸೀತೆ ಎಲ್ಲಿರುವಳೆಂಬ ಸುದ್ದಿ ಬಂತು. ನಾವು ಲಂಕೆಯ ಕಡೆಗೆ ಹೊರಡಬೇಕು. ರಾವಣನನ್ನು ಕೊಂದು ಸೀತೆಯನ್ನು ಪಡೆಯಬೇಕು. ಅದಕ್ಕೆ ನಿನ್ನ ಸಹಾಯ ಬೇಕಾಗಿದೆ ಎಂದನು. ಆಗ ಸುಗ್ರೀವನು, ಶ್ರೀರಾಮ, ನಾನು ನನ್ನ ಸೇನೆ ಅಷ್ಟೇ ಅಲ್ಲ, ನನ್ನ ಇಡೀ ರಾಜ್ಯವೇ ನಿನ್ನ ಸೇವೆಗೆ ಸಿದ್ಧವಾಗಿದ್ದೇವೆ. ನಾವೇನು ಮಾಡಬೇಕು ಎಂಬುದನ್ನು ತಿಳಿಸು ಎಂದನು. ಅನಂತರ ಅವನೇ ಮುಂದುವರೆದು, ಅನೇಕ ಲಕ್ಷ ಸಂಖ್ಯೆಯ ಬಹುದೊಡ್ಡ ವಾನರ ಸೇನೆ ನನ್ನ ಬಳಿ ಇದೆ. ನಾವೆಲ್ಲ ಲಂಕೆಯನ್ನು ಸುತ್ತುವರಿಯೋಣ. ರಾವಣನ ತಲೆಯನ್ನು ಚೆಂಡಾಡಿ ಸೀತಾದೇವಿಯನ್ನು ಬಂಧನದಿಂದ ಬಿಡಿಸೋಣ ಎಂದನು. ಸುಗ್ರೀವನ ಉತ್ಸಾಹವನ್ನು ಕಂಡು ಶ್ರೀರಾಮನಿಗೆ ಹರ್ಷವಾಯಿತು. ಅವನು, ನೀನು ಹೇಳುವಂತೆಯೇ ಮಾಡೋಣ. ಆದರೆ ಶತ್ರುವನ್ನು ಆಕ್ರಮಿಸುವ ಮೊದಲು ಅವನ ಸೇನಾ ಬಲವೆಷ್ಟು, ಕೋಟೆಗಳ ಭದ್ರತೆ ಹೇಗಿದೆ ಮೊದಲಾದ ವಿಷಯಗಳನ್ನು ತಿಳಿಯಬೇಕು. ಯುದ್ಧ ತಂತ್ರದಲ್ಲಿ ಇದು ಬಹಳ ಮುಖ್ಯವಾದುದು. ಹನುಮಂತನಿಗೆ ರಾವಣನ ಸೇನೆ ಮತ್ತು ಕೋಟೆಗಳ ಬಗ್ಗೆ ಹೆಚ್ಚು ವಿಷಯ ತಿಳಿದಿರಬಹುದು. ಅವನನ್ನು ಕೇಳೋಣ ಎಂದು ಹೇಳಿ ಆ ಬಗ್ಗೆ ಹನುಮಂತನನ್ನು ವಿಚಾರಿಸಿದನು. ಒಬ್ಬ ಯೋಗ್ಯ ಮಂತ್ರಿ ಎಂದರೆ ಈ ರೀತಿಯಾಗಿ ಕೇವಲ ದೂತ ಕಾರ್ಯವನ್ನು ಮಾಡಿ ಸೀತೆಯನ್ನು ನೋಡಿ ಬರುವುದಷ್ಟೇ ಅಲ್ಲ, ತನ್ನ ಸ್ವಾಮಿಯು ಏನೆಲ್ಲ ವಿಚಾರವನ್ನು ನನ್ನಿಂದ ಕೇಳುವ ಸಾಧ್ಯತೆ ಇದೆ, ಇದನ್ನು ಮುಂದಾಗಿಯೇ ಊಹಿಸಿ ಯಾವ ದೂತನು ಯಾವ ಮಂತ್ರಿಯು ಆ ಎಲ್ಲ ಕೆಲಸಗಳನ್ನು ಒಂದೇ ಸಲಕ್ಕೆ ಮಾಡಿಕೊಂಡು ಬರುತ್ತಾನೋ. ಹೇಗೂ ಆತ ಸಮುದ್ರವನ್ನು ಲಂಘಿಸಿದ್ದ, ಸೀತಾದೇವಿಯನ್ನು ಕಂಡದ್ದೇ ಅಷ್ಟೇ ಅಲ್ಲ, ಆತ ರಾಕ್ಷಸರ ಬಲಾಬಲಗಳನ್ನು ಆ ಸ ಇಡೀ ಲಂಕೆಗೆ ಬೆಂಕಿ ಹಚ್ಚುವಾಗ ಲಂಕೆಯ ನಗರದ ಮೂಲೆ ಮೂಲೆಗಳನ್ನು ಪರಿಶೋಧಿಸಿ ಲಂಕೆಯನ್ನು ಸಂಪೂರ್ಣವಾಗಿ ರಕ್ಷಣೆ ಮಾಡಲು ಇದ್ದ ಸ್ವಯಂ ರಕ್ಷಣಾ ವ್ಯವಸ್ಥೆಗಳನ್ನು ಕೂಡ ಹಾಳುಗೆಡವಿ ಬಂದಿರುತ್ತಾನೆ. ಆ ಮೂಲಕ ಲಂಕಾ ದಹನದಿಂದ ಕೇವಲ ಲಂಕೆಯಷ್ಟೇ ಸುಟ್ಟು ಹೋಗಿರುವುದಿಲ್ಲ, ಅದರ ರಕ್ಷಣಾ ವ್ಯವಸ್ಥೆಯು ಕೂಡ ದುರ್ಬಲಗೊಂಡಿರುತ್ತದೆ. ಅಷ್ಟು ಕ್ಲುಪ್ತ ಸಮಯದಲ್ಲಿ ರಾವಣನು ಪುನಃ ಲಂಕೆಯನ್ನು ಕಟ್ಟುವುದು ಅಸಾಧ್ಯವಾಗುವಂತೆಯೇ ಹನುಮಂತನು ಲಂಕಾ ದಹನವನ್ನೇ ಮಾಡಿ ಬಂದಿರುತ್ತಾನೆ. ಆ ಕಾರಣದಿಂದಾಗಿ ಪ್ರಭು ಶ್ರೀರಾಮಚಂದ್ರನು ಕೇಳಿದಾಗ ಹನುಮಂತನು ಹೇಳುತ್ತಾನೆ.
ಶ್ರೀರಾಮ, ಲಂಕೆಯು ಸರ್ವ ವಿಧದಲ್ಲೂ ಸಮೃದ್ಧಿಯನ್ನು ಹೊಂದಿದೆ. ಆ ವಿಶಾಲ ನಗರವು ಮದ್ದಾನೆಗಳಿಂದಲೂ ಕುದುರೆಗಳಿಂದಲೂ ರಥಗಳಿಂದಲೂ ರಾಕ್ಷಸ ಭಟರಿಂದಲೂ ತುಂಬಿದೆ. ಲಂಕೆಯ ಮಹಾದ್ವಾರದ ಬಾಗಿಲುಗಳು ಪ್ರಬಲವಾದ ಕಬ್ಬಿಣದ ಅಗುಳಿಗಳ ಕೀಲಿಯನ್ನು ಹೊಂದಿ ದೃಢವಾಗಿಯೂ ಭದ್ರವಾಗಿಯೂ ಇವೆ. ಲಂಕೆಯು ಇಂತಹ ನಾಲ್ಕು ಪ್ರಮುಖ ದ್ವಾರಗಳನ್ನು ಹೊಂದಿದೆ. ಆ ದ್ವಾರಗಳಲ್ಲಿ ಶತ್ರುಗಳ ಮೇಲೆ ಬಾಣಗಳನ್ನು, ಕಲ್ಲುಗಳನ್ನು ತೂರುವ ಭಾರೀ ಸ್ವಯಂಚಾಲಿತ ಯಂತ್ರಗಳನ್ನು ಜೋಡಿಸಿದ್ದಾರೆ. ಲಂಕೆಯ ಸುತ್ತಲೂ ವಿಶಾಲವೂ ಭದ್ರವೂ ಆದ ಕೋಟೆಯಿದೆ. ಕೋಟೆಯ ಸುತ್ತಲೂ ಭೀಕರವಾದ ಕಂದಕಗಳಿವೆ. ಅದರ ತುಂಬ ತಣ್ಣನೆಯ ನೀರು ಮಹಾಪ್ರವಾಹದಂತೆ ಹರಿಯುತ್ತಿರುತ್ತದೆ. ಆ ಜಲವಾಹಿನಿಯು ಕ್ರೂರವಾದ ಮೊಸಳೆಗಳನ್ನು ಹೊಂದಿದೆ. ಲಂಕೆಗೂ ಹೊರಗಿನ ಪ್ರದೇಶಕ್ಕೂ ಸಂಪರ್ಕವೇರ್ಪಡಿಸುವ ಸಲುವಾಗಿ ಅನೇಕ ತಾತ್ಕಾಲಿಕ ಸೇತುವೆಗಳನ್ನು ನಿಲ್ಲಿಸಿರುತ್ತಾರೆ. ಶತ್ರು ಸೈನ್ಯವೇನಾದರೂ ಲಂಕೆಯನ್ನು ಆಕ್ರಮಿಸಿದರೆ ಬೃಹತ್ ಯಂತ್ರಗಳನ್ನು ಉಪಯೋಗಿಸಿ ಆ ಸೇತುವೆಗಳನ್ನು ತೆಗೆದು ಬಿಡುತ್ತಾರೆ. ಹೀಗೆ ಶತ್ರು ಸೇನೆಯು ಲಂಕೆಯನ್ನು ಪ್ರವೇಶಿಸದಂತೆ ತಡೆಯುತ್ತಾರೆ. ಲಂಕೆಯು ತ್ರಿಕೂಟ ಶಿಖರದ ಮೇಲೆ ಇದೆ. ಹಗಲಿರುಳು ಆ ಶಿಖರದ ಮೇಲೆ ಸೈನಿಕರು ಕಾವಲಿರುತ್ತಾರೆ. ಲಂಕೆಯ ಸೈನಿಕರಿಗೆ ಕಾಣಿಸದಂತೆ ಆ ಶಿಖರವನ್ನು ಏರಿ ಹೋಗಲು ಹೊರಗಿನ ಯಾರಿಗೂ ಸಾಧ್ಯವಿಲ್ಲ. ಸುತ್ತಲೂ ಭಯಂಕರವಾದ ಕಾಡು ಲಂಕೆಯನ್ನು ಆವರಿಸಿದೆ. ಹೀಗೆ ಕಂದಕದ ಜಲದುರ್ಗ, ತ್ರಿಕೂಟ ಶಿಖರದ ಗಿರಿದುರ್ಗ, ಕಾಡಿನಿಂದಾದ ವನದುರ್ಗ ಮತ್ತು ಕಲ್ಲಿನಿಂದ ಕಟ್ಟಿದ ಕೋಟೆಯಾದ ಕೃತ್ರಿಮ ದುರ್ಗ ಎಂಬ ಈ ನಾಲ್ಕು ಬಗೆಯ ದುರ್ಗಗಳು ಲಂಕೆಯನ್ನು ರಕ್ಷಿಸುತ್ತಿವೆ. ಲಂಕೆಗೆ ಹೋಗಲು ನೌಕಾ ಮಾರ್ಗವಿಲ್ಲ. ಹೀಗಾಗಿ ಲಂಕೆಯು ಸಾಧಾರಣದ ಸಾಧಾರಣರ ದೃಷ್ಟಿಯಿಂದ ದುರ್ಗಮವೇ ಆಗಿದೆ ಎಂದರೆ ಅತಿಶಯೋಕ್ತಿಯಲ್ಲ. ಲಂಕಾ ನಗರದ ಪೂರ್ವ ದ್ವಾರದಲ್ಲಿ ಹತ್ತು ಸಾವಿರ ರಾಕ್ಷಸ ಭಟರು ಕಾವಲಿದ್ದಾರೆ. ಅವರೆಲ್ಲರೂ ಶೂಲಗಳನ್ನು ಖಡ್ಗಗಳನ್ನು ಹಿಡಿದು ಹೋರಾಡುವ ಮಹಾಶೂರರು. ದಕ್ಷಿಣ ದ್ವಾರದಲ್ಲಿ ಒಂದು ಲಕ್ಷ ರಾಕ್ಷಸರಿದ್ದಾರೆ. ಅವರು ಚತುರಂಗ ಸೇನೆಯೊಡನೆ ಸಜ್ಜಾಗಿ ನಿಂತ ಯೋಧರಾಗಿದ್ದಾರೆ. ಪಶ್ಚಿಮ ದ್ವಾರದಲ್ಲಿ ಹತ್ತು ಲಕ್ಷ ಸೈನಿಕರಿದ್ದಾರೆ. ಅವರು ಗುರಾಣಿಗಳನ್ನು ಕತ್ತಿಗಳನ್ನು ಹಿಡಿದು ನಿಂತಿರುತ್ತಾರೆ. ಉತ್ತರ ದ್ವಾರದಲ್ಲಿ ಮಾತ್ರ ಕೋಟ್ಯಾವಧಿ ಸೈನಿಕರ ಬೃಹತ್ ರಾಕ್ಷಸ ಪಡೆ ನಿಂತಿದೆ. ಅದು ಚತುರಂಗ ಬಲವನ್ನು ಹೊಂದಿದೆ. ರಾವಣನ ಬಳಿ ಇಂದ್ರಜಿತ್ತು, ಪ್ರಹಸ್ತ, ದುರ್ಮುಖ ಮೊದಲಾದ ಬಹುಶೂರರಾದ ಸೇನಾಪತಿಗಳಿದ್ದಾರೆ ಎಂದನು. ಇಂದಿನ ಲಂಕೆಯನ್ನು, ಲಂಕಾ ದ್ವೀಪವನ್ನು ಗಮನಿಸಿದರು ಅದರ ಉತ್ತರ ಮತ್ತು ಪಶ್ಚಿಮದ ದಿಕ್ಕಿಗೆ ಭರತ ಭೂಮಿಯ ಮುಖ್ಯ ಭೂಭಾಗ ಬರುತ್ತದೆ. ಆ ಕಾರಣದಿಂದಾಗಿ ಆ ಕಡೆಯಿಂದಲೇ ಯಾರಾದರೂ ಆಕ್ರಮಣ ಮಾಡಬಹುದು ಎಂಬ ಆ ಯೋಜನೆಯಿಂದಾಗಿ ಉತ್ತರ ಹಾಗೂ ಪಶ್ಚಿಮದ ದ್ವಾರದಲ್ಲಿ ಹೆಚ್ಚು ಸೈನಿಕರನ್ನು ಅಳವಡಿಸಿರಬಹುದು.
ಆಗ ಸುಗ್ರೀವನು ಹೇಳುತ್ತಾನೆ, ಹನುಮಂತ, ರಾವಣನ ಸೇನೆಯ ವಿಸ್ತಾರವನ್ನು ಹೇಳಿದೆ. ಆದರೆ ನೀನು ಲಂಕೆಗೆ ಹೋಗಿ ಸುಮ್ಮನೆ ಹಿಂದಿರುಗಿರುವುದಿಲ್ಲ. ಏನಾದರೂ ಸಾಹಸ ಕಾರ್ಯ ಮಾಡಿಯೇ ಇರುತ್ತೀಯೇ. ಅದನ್ನು ಹೇಳು, ಕೇಳಿ ಸಂತೋಷಿಸೋಣ. ನೆನಪಿರಲಿ, ಈವರೆಗೂ ಹೇಳಿದಂತಹ ವಿಚಾರದಲ್ಲಿ ಹನುಮಂತನು ಎಲ್ಲವನ್ನೂ ತಿಳಿಸಿದ್ದರು ತಾನು ಲಂಕೆಯಲ್ಲಿ ಮಾಡಿದ ಸಾಹಸವನ್ನು ಹೇಳಿಕೊಂಡಿರುವುದಿಲ್ಲ. ಯಾವಾಗಲೂ ವ್ಯಕ್ತಿಯಾದವನು ತನ್ನ ಸಾಹಸವನ್ನು ಹೇಳಿಕೊಳ್ಳುವಾಗ ಅಹಂಕಾರವು ಹೆಚ್ಚಾಗಿ ಬಿಡುತ್ತದೆ. ಆ ಕಾರಣದಿಂದಾಗಿ ಪ್ರಭು ಹೇಳಿದ ಕೆಲಸವನ್ನಷ್ಟೇ ತಾನು ಹೇಗೆ ನಿರ್ವಹಿಸಿದೆ ಎಂಬುದನ್ನು ಹೇಳಿಕೊಂಡಿರುತ್ತಾನೆ. ಈಗ ಸುಗ್ರೀವನು ಸ್ವತಃ ಕೇಳಿದಾಗ ಹನುಮಂತನು ತನ್ನ ಸಾಹಸವನ್ನು ಹೇಳಿಕೊಳ್ಳುತ್ತಾನೆ. ಆಗ ಹನುಮಂತನು ತನ್ನ ಮೊದಲು ತನ್ನ ಸಾಹಸವನ್ನು ಹೇಳಲು ಸಂಕೋಚಪಟ್ಟುಕೊಂಡನು. ಅವನು ವಿನಯ ಗೌರವಗಳಿಂದ ತಲೆ ತಗ್ಗಿಸಿ, ಸ್ವಾಮಿ, ಕಂದಕಗಳನ್ನು ಮುಚ್ಚಿದ್ದ ತಾತ್ಕಾಲಿಕ ಸೇತುವೆಗಳನ್ನು ಕುಟ್ಟಿ ಮುರಿದು ಅದೆಲ್ಲವನ್ನು ಕಂದಕದಲ್ಲಿಯೇ ಚೆಲ್ಲಿಬಿಟ್ಟಿದ್ದೇನೆ. ಹೀಗಾಗಿ ಲಂಕೆಯು ತನ್ನ ಜಲದುರ್ಗವನ್ನು ಕಳೆದುಕೊಂಡಿದೆ. ಅಂದರೆ ಸುತ್ತಮುತ್ತಲಿನ ಎಲ್ಲ ಸೇತುವೆಗಳನ್ನು ಮುರಿದು ಆ ಕಂದಕದಲ್ಲಿ ಹಾಕಿದ್ದರಿಂದ ಇಂದು ಆ ಜಲಕಂದಕವು ಕೆಲಸಕ್ಕೆ ಬಾರದಂತಾಗಿ ಆ ಜಲದುರ್ಗವನ್ನು ಅದು ಕಳೆದುಕೊಂಡಿದೆ. ಲಂಕೆಯ ಕೋಟೆ ಗೋಡೆಗಳನ್ನು ಒಡೆದು ಹಾಕಿ ಅದರ ಕೃತ್ರಿಮ ದುರ್ಗವನ್ನು ಭೇದಗೊಳಿಸಿದ್ದೇನೆ. ಲಂಕೆಯನ್ನೇ ಸುಟ್ಟು ಜನರಲ್ಲಿ ಬೆದರಿಕೆ ಹುಟ್ಟಿಸಿದ್ದೇನೆ. ಉತ್ತರ ಭಾಗದ ರಾಕ್ಷಸರ ಪಡೆಯಲ್ಲಿ ಒಂದು ದೊಡ್ಡ ಭಾಗವನ್ನೇ ನಿರ್ನಾಮ ಮಾಡಿದ್ದೇನೆ. ಕೋಟೆಗೆ ಇರುವ ರಹಸ್ಯ ದ್ವಾರಗಳನ್ನೆಲ್ಲ ಮುಚ್ಚಿ ಹಾಕಿದ್ದೇನೆ. ನಾವು ಯಾವುದಾದರೂ ಒಂದು ಉಪಾಯದಿಂದ ಕಡಲನ್ನು ದಾಟಿದರೆ ಸಾಕು, ಈ ನಮ್ಮ ವಾನರ ವೀರರು ಲಂಕಾನಗರವನ್ನು ಅಳಿಸಿ ಹಾಕಿದರೆಂದೇ ತಿಳಿದುಕೊಳ್ಳಿ. ಅಂಗದ, ಮೈಂದ, ದ್ವಿವಿದ, ಜಾಂಬವಂತ, ಪನಸ, ನಳ, ಸೇನಾಪತಿ ನೀಲ ಇವರಿಷ್ಟು ಮಂದಿ ಲಂಕೆಯನ್ನು ಪ್ರವೇಶಿಸಿದರೆಂದರೆ ಆ ನಗರ ಧ್ವಂಸವಾದಂತೆಯೇ ಸರಿ. ಮೊದಲು ನಾವು ಸಮುದ್ರ ತೀರವನ್ನು ಸೇರೋಣ ಎಂದನು. ಈ ರೀತಿಯಾಗಿ ತನ್ನ ಬಗ್ಗೆ ತಾನು ಹೇಳಿಕೊಳ್ಳುವುದಷ್ಟೇ ಅಲ್ಲ, ಅದನ್ನು ಹೇಳಿಕೊಳ್ಳುವಾಗ ಅದು ಅಲ್ಪ ಅತ್ಯಲ್ಪ ಎನ್ನುವಂತೆ ಹನುಮಂತನು ಹೇಳಿಕೊಂಡು ತನ್ನೊಡನಿರುವ ಉಳಿದ ವಾನರ ವೀರರ ಸಾಹಸ, ಆ ವಾನರ ವೀರರು ಮನಸ್ಸು ಮಾಡಿದರೆ ಲಂಕೆ ಧೂಳೀಪಟವಾಗುವುದು ಖಂಡಿತ ಎನ್ನುತ್ತಾ ಇತರ ಎಲ್ಲ ವಾನರ ವೀರರಲ್ಲೂ ಕೂಡ ಶೌರ್ಯ ಉತ್ಸಾಹಗಳನ್ನು ತುಂಬುತ್ತಿರುವನು. ಹನುಮಂತನ ವೀರಗಾಥೆಯನ್ನು ಕೇಳಿ ಶ್ರೀರಾಮನಿಗೆ ರೋಮಾಂಚನವಾಯಿತು. ಅವನು ತುಂಬಿದ ಹೃದಯದಿಂದ, ಆಹಾ, ಈ ಆಂಜನೇಯನು ನಡೆಸಿರುವ ಸಾಹಸ ಅತ್ಯದ್ಭುತವಾಗಿದೆ. ಭೋರ್ಗರೆದು ಅಲೆಯುಕ್ಕಿಸುವ ಮಹಾಸಾಗರವನ್ನು ಹಾರಿ ಹೋಗಬಲ್ಲವರೆಂದರೆ ಯಾರು? ಗರುಡನೆಂದು ಪ್ರಸಿದ್ಧನಾದ ವೈನತೇಯ, ಸಕಲ ಜೀವಾಧಾರನಾದ ವಾಯುದೇವ ಮತ್ತು ಈ ವಾಯುಪುತ್ರನಾದ ಹನುಮಂತ, ಇವರು ಮೂವರನ್ನು ಬಿಟ್ಟು ಇಂತಹ ಸಾಹಸ ಕಾರ್ಯವನ್ನು ಸಾಧಿಸಲು ಬೇರಾರಿಗೆ ತಾನೇ ಸಾಧ್ಯ?
ಈ ಆಂಜನೇಯನು ತನ್ನ ದೊರೆಯೂ ಮಿತ್ರನೂ ಆದ ಸುಗ್ರೀವನು ತನಗೆ ವಹಿಸಿದ್ದ ಕಾರ್ಯವನ್ನು ತುಂಬಾ ದಕ್ಷತೆಯಿಂದ ನಿರ್ವಹಿಸಿದ್ದಾನೆ. ತನ್ನ ಅಧಿಕಾರಿಯು ತನಗೆ ವಹಿಸಿಕೊಟ್ಟ ದುಷ್ಕರವಾದ ಕಾರ್ಯವನ್ನು ದಕ್ಷತೆಯಿಂದ ನಿರ್ವಹಿಸುವುದಷ್ಟೇ ಅಲ್ಲದೆ ಅನಿರೀಕ್ಷಿತವಾಗಿ ಎದುರಾಗುವ ಇತರ ಕಷ್ಟತಮ ಕೆಲಸಗಳನ್ನು ಹೇಳಿಸಿಕೊಳ್ಳದೆಯೇ ಯಾವನು ಮಾಡುವನು ಅವನು ಯಾವಾಗಲೂ ಉತ್ತಮ ಪುರುಷನೆನಿಸಿಕೊಳ್ಳುವನು. ತನಗೆ ಹೇಳಿದ ಕೆಲಸವನ್ನಷ್ಟೇ ಮಾಡುವವನು ಮಧ್ಯಮ ಪುರುಷನು. ಯೋಗ್ಯ ಮಾರ್ಗದರ್ಶನ ಪಡೆದೂ ಸಹ ತನಗೆ ಕೊಟ್ಟಿರುವ ಕೆಲಸವನ್ನು ನಡೆಸುವುದರಲ್ಲಿ ವಿಫಲನಾಗುವವನು ಅಧಮ ಪುರುಷನಾಗುವನು. ಹನುಮಂತನು ವಿರೋಚಿತವಾದ ಹಾಗೂ ಸಮಯೋಚಿತವಾದ ತನ್ನ ಕಾರ್ಯಗಳಿಂದಾಗಿ ಉತ್ತಮ ಪುರುಷರಲ್ಲಿಯೂ ಉತ್ತಮನೆನಿಸಿಕೊಂಡಿದ್ದಾನೆ. ಇಂತಹ ಮಹಾತ್ಮನಿಗೆ ಬಹುಮಾನವಾಗಿ ಕೊಡುವುದಕ್ಕೆ ನನ್ನ ಬಳಿ ಏನೂ ಇಲ್ಲವಲ್ಲ. ಇರಲಿ, ಈ ಆಲಿಂಗನವೇ ನಾನು ನೀಡಬಹುದಾದ ಬಹುಮಾನ ಎಂದು ಹೇಳಿ ಹನುಮಂತನನ್ನು ಅಪ್ಪಿಕೊಂಡನು. ನಂತರ ಶ್ರೀರಾಮಚಂದ್ರನು, ಸುಗ್ರೀವ, ನಾವಿನ್ನು ತಡ ಮಾಡುವುದು ಬೇಡ. ನಿನ್ನ ಅಧೀನದಲ್ಲಿರುವ ಸೈನ್ಯವನ್ನು ಸೇರಿಸು. ನಾವು ಶೀಘ್ರವಾಗಿ ಸಮುದ್ರ ತೀರದ ಕಡೆಗೆ ಪ್ರಯಾಣ ಮಾಡೋಣ ಎಂದನು. ಯಾವ ಕೆಲಸವನ್ನೇ ಮಾಡುವುದಿರಲಿ ಶುಭಸ್ಯ ಶೀಘ್ರಂ ಎಂದು ಹೇಳುವುದು ಈ ಕಾರಣದಿಂದಾಗಿಯೇ. ಸುಗ್ರೀವನು ತನ್ನ ಕಪಿಸೇನೆಯನ್ನು ಜಮಾಯಿಸಿದನು. ವಿಶಾಲವಾದ ವಾನರ ಸೈನ್ಯ ಒಟ್ಟುಗೂಡಿತು. ಅಲ್ಲಿ ಅನೇಕ ಕೋಟಿ ಕಪಿಗಳು ಸೇರಿದವು. ಎಲ್ಲಿ ನೋಡಿದರೂ ಕಪಿವೀರರ ತಲೆಗಳೇ ಕಾಣುತ್ತಿದ್ದವು. ಒಂದು ದೊಡ್ಡ ಸಾಗರದಂತೆ ಕಪಿಸೇನೆ ಸೇರಿತು. ಆ ಕಪಿವೀರರು ಉತ್ಸಾಹದಿಂದ ಹಾರಾಡುತ್ತಿದ್ದರು, ಕೂಗುತ್ತಿದ್ದರು. ಸಮುದ್ರವನ್ನು ಲಂಘಿಸುತ್ತೇವೆ, ರಾಕ್ಷಸರನ್ನು ತುಂಡರಿಸುತ್ತೇವೆ, ಹನುಮಂತನಂತೆ ನಾವು ಲಂಕೆಯನ್ನು ಸುಡುತ್ತೇವೆ ಎಂದು ಅಟ್ಟಹಾಸ ಮಾಡುತ್ತಿದ್ದರು. ಸುಗ್ರೀವನು ತನ್ನ ಸೈನ್ಯದ ಪ್ರಮುಖರ ಪರಿಚಯವನ್ನು ಶ್ರೀರಾಮಚಂದ್ರನಿಗೆ ಮಾಡಿಕೊಟ್ಟನು. ಇವನು ಜಾಂಬವಂತ, ಗದ್ಗದನ ಮಗ. ಇವನು ಭಲ್ಲೂಕಗಳಿಗೆ ಅರಸ, ಮಹಾಪರಾಕ್ರಮಿ. ಇತ್ತ ಇರುವವನು ಸುಷೇಣ, ನಮ್ಮ ಸೋದರ ಮಾವ, ಸಾಕ್ಷಾತ್ ವರುಣನ ಪುತ್ರ. ಈ ಕಡೆ ಇರುವವನು ದಧಿಮುಖನು, ಈತ ಚಂದ್ರನ ಮಗ. ಸುಮುಖ, ದುರ್ಮುಖ ಮತ್ತು ವೇಗದರ್ಶಿ ಎಂಬ ಈ ಮೂವರು ಬ್ರಹ್ಮನ ಮಕ್ಕಳು. ಯುವರಾಜನಾದ ಅಂಗದನು ವಾಲಿಯ ಮಗ. ಮೈಂದ ಮತ್ತು ದ್ವಿವಿದರು ಅಶ್ವಿನಿ ದೇವತೆಗಳ ಮಕ್ಕಳು. ಗಜ, ಗವಾಕ್ಷ, ಗವಯ, ಶರಭ, ಗಂಧಮಾದನ ಇವರುಗಳು ಸಾಕ್ಷಾತ್ ಯಮನ ಪುತ್ರರು. ಇವರಲ್ಲದೆ ಜ್ಯೋತಿಮುಖರು ಎಂಬ ಸೂರ್ಯನ ಪುತ್ರರು, ವಸುಪುತ್ರನಾದ ಸುದುರ್ಧರನು ಈ ಸೇನೆಯಲ್ಲಿದ್ದಾರೆ. ಶ್ರೀರಾಮ, ಇತ್ತ ನೋಡು, ಲಂಕಾಭಿಮುಖನಾಗಿ ನಿಂತು ಘರ್ಜಿಸುತ್ತಿರುವ ಈ ವಾನರನು ನನ್ನ ಸಮಸ್ತ ಸೇನೆಗೂ ಪ್ರಧಾನ ಸೇನಾನಿ. ಇವನ ಹೆಸರು ನೀಲ. ಅಲ್ಲಿ ಧ್ವಜ ಹಿಡಿದು ನಿಂತಿರುವವನು ವಿಶ್ವಕರ್ಮನ ಮಗ ನಳ.
ಅವನು ಚಂದನ ವನವಾಸಿ ಕಪಿಗಳ ರಾಜ. ಬಿಳಿಯ ಬಣ್ಣದಿಂದ ಕಂಗೊಳಿಸುತ್ತಿರುವ ಈ ಇನ್ನೊಬ್ಬ ಸೇನಾನಿ ಶ್ವೇತ. ಇಲ್ಲಿರುವ ಕುಮುದನೆಂಬ ಸೇನಾಪತಿ ಗೋಮತಿ ತೀರದ ಕಪಿರಾಜ್ಯದ ರಾಜ. ರಂಭ ಎಂಬ ಈ ಸೇನಾಪತಿ ವಿಂಧ್ಯ, ಕೃಷ್ಣಗಿರಿ, ಸಹ್ಯ ಮತ್ತು ಸುದರ್ಶನ ಪರ್ವತಗಳಲ್ಲಿ ಸಂಚರಿಸುತ್ತಿರುತ್ತಾನೆ. ಶರಭನೆಂಬ ಸೇನಾಪತಿಯ ಬಳಿ ವಿಹಾರ ಎಂಬ ಹೆಸರಿನ ವಾನರ ಯೋಧರಿದ್ದಾರೆ. ಪುನಸ ಎಂಬ ಕಪಿವೀರನು ಪಾರಿಯಾತ್ರ ಪರ್ವತಗಳ ಕಪಿಗಳ ರಾಜ. ವಿನತ ಎಂಬ ಇನ್ನೊಬ್ಬ ಸೇನಾನಿ ಪರ್ಣಸ ನದಿ ತೀರದ ಕಪಿವೀರ. ಗದ್ಗದನ ಇನ್ನೊಬ್ಬ ಮಗ ಧೂಮ್ರನನ್ನು ಇತ್ತ ನೋಡು. ಇವರಲ್ಲದೆ ದಂಭ, ಸನ್ನಾದನ, ಹಿಮಾಲಯದ ಕ್ರಥನ, ಗಂಗಾ ತೀರದಲ್ಲಿರುವ ಪ್ರಮಾಧಿ, ಸಿಂಗಳೀಕಗಳ ಸೇನಾಪತಿ ಗವಾಕ್ಷ, ಮೇರು ಪರ್ವತದ ಕಪಿವೀರರ ರಾಜ ಕೇಸರಿ, ಈತ ಹನುಮಂತನ ತಂದೆಯೂ ಹೌದು. ಕಾಂಚನಗಿರಿಯ ಕಪಿವೀರ ಶತಬಲಿ. ಈ ಎಲ್ಲ ಮಹಾ ಸೇನಾನಿಗಳಿಂದ ಕೂಡಿದ ಕೋಟಿಗಟ್ಟಲೆ ಕಪಿ ಸೈನಿಕರು ನನ್ನ ಬಳಿ ಇದ್ದಾರೆ. ಆದ್ದರಿಂದ ನಾವು ಲಂಕೆಯ ಕಡೆಗೆ ಪ್ರಯಾಣ ಮಾಡೋಣ, ರಾವಣನನ್ನು ಕೊಂದು ಹಾಕೋಣ ಎಂದನು. ಸುಗ್ರೀವನ ಮಹಾಸೇನೆಯನ್ನು ಕಂಡು ಶ್ರೀರಾಮನಿಗೆ ಬಹಳ ಹರ್ಷವಾಯಿತು. ಅವನು ಸುಗ್ರೀವನಿಗೆ ಸೇನೆಯನ್ನು ಹೊರಡಿಸುವಂತೆ ಹೇಳಿದನು. ಆಗ ಅಗಾಧವಾದ ಕಪಿಸೇನೆ ಸಾಗರದೋಪಾದಿಯಲ್ಲಿ ಉಕ್ಕಿ ಉಕ್ಕಿ ಮುಂದುವರಿಯಿತು. ಸುಗ್ರೀವನ ಅಪೇಕ್ಷೆಯಂತೆ ಶ್ರೀರಾಮನು ಆಂಜನೇಯನ ಹೆಗಲ ಮೇಲೂ ಲಕ್ಷ್ಮಣನು ಅಂಗದನ ಹೆಗಲ ಮೇಲೂ ಕುಳಿತುಕೊಂಡರು. ಆ ವಾನರ ವೀರರು ಇತರ ಕಪಿಸೇನೆಯೊಡನೆ ಉತ್ಸಾಹದಿಂದ ನಡೆದರು. ಆ ಮಹಾವಾನರ ಸೇನೆಯು ರಣೋತ್ಸಾಹದಿಂದ ಲಂಕೆಯ ಕಡೆಗೆ ಪ್ರಯಾಣ ಬೆಳೆಸಿತು. ದಾರಿಯಲ್ಲಿ ದಟ್ಟವಾದ ಕಾಡುಗಳನ್ನು, ನದಿಗಳನ್ನು, ಕೆರೆ ಕೊಳಗಳನ್ನು ದಾಟಿದರು. ಕಾಡಿನಲ್ಲಿ ತಿಲಕ, ಅಶೋಕ, ನೇರಳೆ ಮೊದಲಾದ ಮರಗಳು ಹೇರಳವಾಗಿ ಬೆಳೆದಿದ್ದವು. ಪುಷ್ಪಗಳ ಸುಗಂಧವನ್ನು ಆಘ್ರಾಣಿಸುತ್ತಾ ಜೊಂಪೆ ಜೊಂಪೆಯಾಗಿ ನೇತಾಡುತ್ತಿದ್ದ ಹಣ್ಣುಗಳನ್ನು ತಿನ್ನುತ್ತಾ ವಾನರರು ಮುನ್ನಡೆದರು. ಒತ್ತೊತ್ತಾಗಿ ಕಟ್ಟಿದ್ದ ಜೇನುಗೂಡುಗಳನ್ನು ಕೆಡವಿ ಮಧುವನ್ನು ಸವಿಯುತ್ತಾ ಮುಂದೆ ಹೊರಟರು. ಕ್ರೂರ ಮೃಗಗಳನ್ನು ಕೊಲ್ಲುತ್ತಾ, ಅಡ್ಡವಾದ ಮರಗಳನ್ನು ಮುರಿದೆಸೆಯುತ್ತಾ, ಬಂಡೆಗಳನ್ನು ಬಿಸಾಡುತ್ತಾ, ಕೋಲಾಹಲವುಂಟು ಮಾಡುತ್ತಾ ವಾನರ ಸೇನೆ ಮುಂದುವರಿಯಿತು. ಹೀಗೆ ಪ್ರಯಾಣವನ್ನು ಮಾಡುತ್ತಾ ಅವರು ಮಹೇಂದ್ರಗಿರಿಯನ್ನು ತಲುಪಿದರು. ಆ ಪರ್ವತದ ಶಿಖರದಿಂದ ನೋಡಿದಾಗ ಅವರಿಗೆ ಮಹಾ ಸಮುದ್ರವು ಗೋಚರಿಸಿತು. ಎಲ್ಲರೂ ಸಮುದ್ರದ ಬಳಿಗೆ ಬಂದರು. ಮೀನು ತಿಮಿಂಗಿಲಗಳಿಂದ ಕೂಡಿದ್ದ ಸಮುದ್ರವು ಉಗ್ರವಾಗಿತ್ತು. ಸಮುದ್ರದ ಅಲೆಗಳು ತೀರದಲ್ಲಿದ್ದ ಬಂಡೆಗಳನ್ನು ಅಪ್ಪಳಿಸುತ್ತಿದ್ದವು. ಮೇಲೆ ಆಕಾಶದ ನೀಲಿ, ಕೆಳಗೆ ಸಮುದ್ರದ ನೀಲಿ. ಕಣ್ಣು ಹಾಗಿಸಿದಷ್ಟು ಸಮುದ್ರವೇ ಸಮುದ್ರ, ನೀಲಿಯೇ ನೀಲಿ.
ಸಮುದ್ರವನ್ನು ಕಂಡು ಶ್ರೀರಾಮನಿಗೆ ಚಿಂತೆಯಾಯಿತು. ಈ ವಿಶಾಲ ಜಲಸಾಗರವನ್ನು ದಾಟಿ ಲಂಕೆಯನ್ನು ತಲುಪುವುದು ಸಾಧ್ಯವೇ ಎಂದು ಅವನು ಖಿನ್ನನಾದನು. ಸುಗ್ರೀವನನ್ನು ಕುರಿತು, ಸುಗ್ರೀವ, ನಮ್ಮ ಸೇನೆಯನ್ನು ಇಲ್ಲಿಯೇ ನಿಲ್ಲಿಸೋಣ. ಈ ಜಲರಾಶಿ ಅಪಾರವಾದುದು, ಅಪಾಯಕರವಾದುದು. ಉಪಾಯದಿಂದ ಇದನ್ನು ದಾಟಬೇಕು. ಆದ್ದರಿಂದ ಸೇನೆ ಇಲ್ಲಿಯೇ ಬಿಡಾರ ಹೂಡಲಿ. ಸಮುದ್ರವನ್ನು ದಾಟುವ ರೀತಿಯನ್ನು ಯೋಚಿಸೋಣ ಎಂದನು. ಆ ರಾತ್ರಿ ಅವರು ಅಲ್ಲಿಯೇ ಬಿಡಾರ ಹೂಡಿದರು. ರಾತ್ರಿಯಾದಂತೆ ಸಮುದ್ರದ ಮೊರೆತ ಹೆಚ್ಚಾಯಿತು. ಸಮುದ್ರವು ಅಟ್ಟಹಾಸದಿಂದ ಬೋರ್ಗರೆಯಲಾರಂಭಿಸಿತು. ಗಾಳಿಯ ಹೊಡೆತದಿಂದ ಸಮುದ್ರ ಅಲ್ಲೋಲ ಕಲ್ಲೋಲವಾಯಿತು. ಅಲೆಗಳು ಬಂಡೆಗಳನ್ನು ಅಪ್ಪಳಿಸಿದಾಗ ಕಿವಿ ಗಡ ಕಿಚ್ಚುವನ್ ಗಿಡ ಗಡಚಿಕ್ಕುವಂತೆ ಸಪ್ಪಳವಾಯಿತು. ಸಮುದ್ರದಲ್ಲಿ ಭೀಕರ ತಿಮಿಂಗಲ, ಸರ್ಪ ಮೊದಲಾದ ಪ್ರಾಣಿಗಳು ಈಜಾಡುತ್ತಿದ್ದವು. ಇಷ್ಟು ರೌದ್ರತೆಯಲ್ಲೂ ಒಂದು ಸೌಂದರ್ಯವಿತ್ತು. ಚಂದ್ರನ ಬೆಳದಿಂಗಳು ಸಮುದ್ರದ ನೊರೆಯ ಮೇಲೆ ಬಿದ್ದು ಅದು ಕ್ಷೀರ ಸಾಗರದಂತೆ ರಾರಾಜಿಸುತ್ತಿತ್ತು. ಶ್ರೀರಾಮನು ಸಮುದ್ರ ರಾಜನ ಅಟ್ಟಹಾಸವನ್ನು ನೋಡಿ, ಲಕ್ಷ್ಮಣ, ಸಮುದ್ರವನ್ನು ನೋಡಿದೆಯಾ? ಈ ಸ್ಥಿತಿಯಲ್ಲಿ ಲಂಕೆಯನ್ನು ತಲುಪುವುದು ಸಾಧ್ಯವೇ ಎಂದನು. ಆಗ ಲಕ್ಷ್ಮಣನು, ಅಣ್ಣ, ಇದೇನು ಆಶ್ಚರ್ಯ, ನೀನು ಅಧೈರ್ಯ ಪಡುತ್ತೀಯಲ್ಲ. ತಾಟಕಿ, ಸುಬಾಹು, ಕಬಂಧ, ಕರ, ದೂಷಣ ಮೊದಲಾದ ರಾಕ್ಷಸರನ್ನು ಕೊಂದ ಮಹಾಪರಾಕ್ರಮಿ ನೀನು. ಎಂತೆಂತಹ ಕಷ್ಟ ಪರಿಸ್ಥಿತಿಯಲ್ಲೂ ಎದೆಗುಂದದೆ ಧೈರ್ಯದಿಂದ ಮುನ್ನುಗ್ಗಿರುವೆ. ಅದೇ ನಿನ್ನಂತಹ ಶೂರರ ಲಕ್ಷಣ. ಅದು ಬಿಟ್ಟು ಈ ರೀತಿ ಚಿಂತಿಸುವುದು ನಿನಗೆ ಶೋಭಿಸದು. ಸಮುದ್ರವನ್ನು ದಾಟುವ ರೀತಿಯನ್ನು ಹುಡುಕೋಣ, ಯೋಚಿಸಬೇಡ ಎಂದನು. ಈ ರೀತಿಯಾಗಿ ಶ್ರೀರಾಮನು ಮನಸ್ಸಿನಲ್ಲಿ ಅದೆಷ್ಟೇ ಆತಂಕವಿದ್ದರೂ ಎದೆಯಲ್ಲಿ ಧೈರ್ಯ ಸಾಹಸಗಳನ್ನು ತುಂಬಿಕೊಂಡು ಯಾವುದಾದರೂ ಮಾರ್ಗವನ್ನು ಖಂಡಿತವಾಗಿ ಹುಡುಕಿ ನೋಡುವವನು ಎಂಬುದು ಲಕ್ಷ್ಮಣನಿಗೂ ತಿಳಿದಿತ್ತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.